ಗಂಡೆ ದೊಡ್ಡ ಹೆಂಡತಿ ಅಂತ ಹೇಳ್ತಾರ ನಾವೇನ್ ಹೇಳ್ತೀವಿ ಜನ ಹೆಣ್ಣೆ ನಾವು ಬಂದ್ ಜಾ ಸಿಗ್ತೇವ ನನ್ ಕರೆ ಹೇಳ್ತಾ ತೋರ್ಬಿಟ್ಟು ಮದಿ ಆಗತ್ತೆ ಹಂಗೆ ಹೋದ್ರೆ ನಿನ್ ಅಕ್ಕಿ ಹೇಳ್ತಾರ ಅಲ್ಲಿ ಜಾಗ ಇಲ್ಲ ನಾವೇ ಮನ್ಸೆ ಅವ್ಕೊಂಡು ಜಾದನೆ ಹುಟ್ಟಿಕೊಟ್ಟ ನೀನಲ್ಲರಿವಾಣಿ ಮಾಲೀಕ ಹೆಂಗೋ ಕ್ರಮದವ್ರು ನಮ್ದು ಮಾಲ್ಯಗಳು ಗಂಟು ಹಾಕ್ಯಾರ ಹೇಳಿಲ್ಲ ಗಂಡ್ ತೃಪ್ಲಿಯಿಲ್ಲ ಅಂದ್ರೆ ನಾ ಹಿಂಗಿಂದ ಬಾಲಸಿನ ಹಿಂದ ತಾಯ್ತು ಹೇಳಿದ್ರೆ ಮಾಡ್ಕೋ ಹೇಗ ಕೆಲತ್ತೇನು ನಿಮ್ ಆಶೀರ್ವಾದ ನೀವೆಲ್ಲ ಚೆಂದ ಕೊಡ್ತೀರ ನೀವು ಕೂಡ ಮಾಡಿ ಇವತ್ತು ಯಾರು ಮಾಡಿ ಮಾಡ್ಬೇಕ ಅಂದ್ರೆ ಸಂಸಾರಗಳ ಸೆಗಡೆಗಳು ಬರ್ತಾವ ಸೆಗಡೆಗಳು ಮುಳುಕೋತ ಹೋಗೋದು ಬೆಳ್ಕೊತ ಹೋಗೋ ಅಂತ ಸಂಸಾರ ನೋವು ಇವಾಗ ಮುಗಿಯಿಂದ ಹೋಗಿ ಚಾಟ ಕಡಿತ